ಫ್ರೆಂಡ್ಸ್, ಇಷ್ಟೊತ್ತು ಏನಂತಲ್ರಿ, ಕಷ್ಟ ಸುಖಗಳ ಚರ್ಚೆ ಮತ್ತು ಹೊಳ್ಳಿ ಒಂದು ಭಾಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಷಯಗಳ ಬಗ್ಗೆ ಚರ್ಚೆ ನಡೀತೆ. ಭಾಳ ಚಂದ ಇತ್ತು, ಬಟ್ ಅದನ್ನ ತೋರ್ಸೋಕ್ಕಾಗಲಿಲ್ಲ. ಸೊ ಈಗ ನೆಕ್ಸ್ಟ್ ಹೋಗ್ಬೇಕು. ಅಣ್ಣ ಇಲ್ಲ ಅಣ್ಣ, ಹೇಳಿಲ್ಲ ಅಣ್ಣ, ಅದನ್ನೆಲ್ಲ ಹೇಳಿಲ್ಲ ಅಣ್ಣ, ಕಾರಣ ನಿಜವಾಗ್ಲೂ ಹೇಳಿಲ್ಲ. ಸೊ ಈಗ ಹೊಂಟತ್ ನೋಡ್ರಿಪ್ಪ, ಎಲ್ಲಿ ಅಂತಂತಂದ್ರೆ ಸ್ಟೇಷನ್ನಿಗೆ. ನಮ್ಮ ಎಲ್ಲ ಬ್ಯಾಗ್ ಬಳಿಗೆ ಇಟ್ಟಿದ್ದೀವಲ್ಲ, ಬ್ಯಾಗ್ ತೊಗೊಂಡು ಹೋಗ್ಬೇಕು. ಎಲ್ಲಿ ಅಂತ ಗೊತ್ತಿಲ್ಲ, ಅಣ್ಣಾರು ಹೆಂಗೆ ಹೇಳ್ತಾರೆ ಹಂಗೆ. ಬರ್ರಿ ಹೋಗೋಣಂತ. ಅಯ್ಯಪ್ಪ. ಸೊ ಈಗ ನಾವು ಔರಂಗಾಬಾದ್ ಸ್ಟೇಷನ್ನಿಗೆ ಬಂದೈತ್ರಿ, ಬಂದೇವಿ, ಆಗಲೇ ಬಂದೇವಿ. ಅಲ್ಲಿ ಎಲ್ಲದ್ರ ಅಣ್ಣಗಳು? ಅಲ್ಲದಾರಣ್ಣ ಇಲ್ಲ, ಅಲ್ಲಿ ಕುಂತ್ಕೊಂಡೆ ಚಾರ್ಜ್ ಹಾಕೊಂತ ಕುಂತಿದ್ದೀವಿ. ಅಲ್ಲಿ ಸಾಮಾನು ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ, ಅಣ್ಣಗಳು ಅಲ್ಲಿ ಕುಂತಿದ್ದಾರೆ. ಸೊ ನೆಕ್ಸ್ಟ್ ಹೋಗೋದೈತೆ ನೋಡ್ರಿಪ್ಪ ಈಗ ಎಲ್ಲಂತಂತಂದ್ರೆ ಮಡ್ಮಾಡ್ ಜಂಕ್ಷನ್ನಿಗೆ. ಅಲ್ಲಿಂದ ಮುಂದೆ ಹುಬ್ಳಿ ಟ್ರೈನ್ ಹತ್ಬೇಕಂತಂದು ಏನೋ ಏನೋ ಪ್ಲ್ಯಾನ್ ಅದಾವ, ಮುಂದೆ ಮುಂದೆ ನೋಡ್ಕೊಂಡಾಗ ಕರೆ. ಬರ್ರಿ, ಈಗ ಮಾತ್ರ ಹೊಂಟೇವಿ ಮಡ್ಮಾಡ್ ಜಂಕ್ಷನ್ನಾಗ, ಇದು ಸಾರಿ ಔರಂಗಾಬಾದ್ ಜಂಕ್ಷನ್ನಾಗ. ನನಗೆ ವ್ಲಾಗ್ ಮಾಡ್ಬೇಕಂತಂತೇಳಿ ಹೋಗೋ ಮುಟಕ್ಕೆ ಎಲ್ಲ ತೋರ್ಸ್ಕೊಂತ ಹೋದೆ. ಈಗ ಹೊಳ್ಳಿ ಬರುವಾಗ ಅದ್ರದ್ದು ಉತ್ಸಾಹನ ಕಡಿಮೆ ಆದಂಗೆ ಆಗ್ಬಿಟ್ಟೈತಿ, ಜಾಸ್ತಿ ವ್ಲಾಗ್ ಮಾಡೋಕ್ಕಾಗದ್ಲೆ. ಇರಲಿ, ಮೇನ್ ಮೇನ್ ಅಂತೂ ಮಾಡ್ಕೊಂಬಂದಾನಿ ಕಾಶಿ, ಕುಂಭಮೇಳ, ಅಯೋಧ್ಯೆ ಎಲ್ಲ. ಸೊ ನಿಮಗೆ ಮತ್ತೆ ಸಿಗೋಣಂತ, ಸೆಟ್ ಆಗಿ.
The next day.
So ಈಗ ನಮ್ಮ ಸ್ಟಾಪ್ ಮತ್ತೆ ಬಂತ. ನನ್ನ ಧ್ವನಿ ನಿಮ್ಗೆ ಕೇಳ್ಸಾಕತ್ತೈತಿ ಎಲ್ಲ ಗೊತ್ತಿಲ್ಲ, ಎಲ್ಲಿ ಕುಂತಾನಂತಂತೇಳಿ ನಿಮಗೆ ಗೊತ್ತಾತು ಅಂತಂತ ಅನ್ಕೊಂಡಾನಿ. ಕೆಳಗಡೆ ಕುಂತೈತಿ. ಯಾವ ಥರ ಬಂದಪ್ಪ ಅಂತೇಳಿ ಅನ್ನೋದಕ್ಕೆ ಆಗ್ಬಿಟ್ಟೈತಿ, ಒಂದ್ಸಲ ಹಂಗೆ ಅನಿಸ್ಬಿಡ್ತೈತಿ. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ಹೆಂಗ್ ಮಕ್ಕೊಂಡಪ್ಪ ಅಂತಂದ್ರೆ ವಾಯಪ್ಪ, ಸರಿಯಾಗಿ ನಿದ್ದಿಲ್ಲ, ಜಳಕಿಲ್ಲ, ನೀರಿಲ್ಲ. ಹುಟ್ಟಿದ್ರೆ ಶ್ರೀಮಂತರಾಗಿ ಹುಟ್ಬೇಕು, ಇಲ್ಲಾಂದ್ರೆ ಕೀಳಾಗಿ ಬಡವರಾಗಿ ಹುಟ್ಬೇಕು. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳಗೆ ಒಟ್ಟ ಹುಟ್ಟಬಾರ್ದಪ್ಪ ಅಂತೇಳಿ ಅನಿಸ್ಬಿಟ್ಟೈತಿ. ನೀವು ಏನಾರ ಅನ್ಕೊಂಡ್ರಿ, ಹಂಗೆ ಅನಿಸ್ಬಿಟ್ಟತ್ ನಂಗೆ. ಹುಟ್ಟಿದ್ರೆ ಶ್ರೀಮಂತರಾಗಿ ಹುಟ್ಟಬೇಕು, ಇಲ್ಲಾಂದ್ರೆ ಕೀಳು ಆಗಿ ಬಡವರಾಗಿ ಹುಟ್ಟಬೇಕು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳಗೆ ಒಟ್ಟ ಹುಟ್ಟಬಾರ್ದು ಅಂತೇಳಿ. Journey is horror ಅಂತಾರಲ್ಲ, ಹಂಗೆ ಆಗ್ಬಿಟ್ಟೈತಿ. ಸಿಗ್ತಾರಂತ. ಈಗ ನಮ್ಮ ಸ್ಟಾಪ್ ಬಂತ್ ಮತ್ತೆ. ಬಾಯ್.
ಹಾಂ ಫ್ರೆಂಡ್ಸ್, ಎಷ್ಟಾಗತ್ತಪ್ಪ ಅಂದ್ರೆ ಸಮಯ 4:10. ಒಂದು ಟ್ರೈನ್ ಬಂತು ಈಗ ಇಲ್ಲೇ. ಸೊ ನಾವೊಂದು ಜನ ಅಷ್ಟ ಹೊಂಟೇವಿ. ಇಲ್ಲೊಂದು ಜನಗಳು ನಮ್ಮನ್ನ ಬಿಟ್ಟು ಅಂದ್ರೆ ಅವರು ಬೆಂಗಳೂರಿಗೆ ಹೋಗ್ತಾರ ಸೀದಾ. ಮನ್ಮಾಡ್ ಸ್ಟೇಷನ್ ಇದೆ. ಸೊ ಹರಿಯಣ್ಣ, ರಾಜಣ್ಣ ಮತ್ತು ಇಲ್ಲೊಬ್ಬ ಅಣ್ಣ ಅದಾನ. ಅವ್ರು ಮೂರು ಜನ ನಮ್ಮ ಜೋಡಿ ಬರಂಗಿಲ್ಲ. ಸೊ ನಾವು ಅಷ್ಟು ಹೋಗ್ತೀವಿ ಧಾರವಾಡಕ್ಕೆ. ಸೊ ನಿಮಗೆ ಸಿಗ್ತಾನಂತೆ, ಸ್ಟೇಟ್ ಡೌನ್ ಆಗಿರಿ. ಧಾರವಾಡದಿಂದ ಶುರುವಾದಂಥ ಜರ್ನಿ ಇಲ್ಲಿ ಎಂಡ್ ಆಗತೈತಿ. ಅಣ್ಣಗಳೆಲ್ಲ ಬೇರೆ ಬೇರೆ ಆಗತ್ತಾರೆ. ನಾವು ಓಕೆ ಇಲ್ಲ ಅಣ್ಣ, ನೀವೆಲ್ಲ ಅಣ್ಣ ಬಾಯ್, ಅಣ್ಣ ಬಾಯ್.
ಬಾಯ್ ಬಾಯ್.
ಅಣ್ಣ ಬಾಯ್. ಅಣ್ಣ ದಾಟ್ನ ಒಂದು ಸ್ವಲ್ಪ. ಅಣ್ಣ ಬಾಯ್ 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 ಬ್ರೋ. ನೀವು ಬರ್ತೀರ ಅಣ್ಣನ ಜೋಡಿ? ಸೊ ಇಲ್ಲಿಗೆ ಅಣ್ಣಗಳು ಚೇಂಜ್ ಆಕಾರ ಅಂದ್ರೆ. ಸೊ ನಾವು ಆ್ಯಕ್ಚುಲಿ ಈ ಟ್ರೈನಿಗೆ ಹೋಗ್ಬೇಕಂತ ಮಾಡಿದ್ವಿ. ಈ ಟ್ರೈನ್ ಬೇಡ ಅಂತೇಳಿ ನಮ್ಮ ಟ್ರೈನನ್ನ ಬಂದ್ಬಿಡ್ತು. ಸೊ ಆ ಟ್ರೈನಿಗೆ ಹೋಗ್ತೇವಂತೆ. ಸೊ ಅಣ್ಣಗಳಂತೂ ಅವರು ಬೆಂಗಳೂರು ಹೋಗಾರೆ. ಸೊ ಹಂಗಾಗಿ ಅವ್ರ ಟ್ರೈನ್ ಸಪ್ರೇಟ್ ಐತಿ. ನಮ್ದು ಹುಬ್ಳಿ train, Delhi to Hubli. So ಬರ್ರಿ, ಬೆಂಗಳೂರಿಂದ ನಾಗ್ಪುರ, ನಾಗ್ಪುರಿಂದ ಕಾಶಿ, ಕಾಶಿಯಿಂದ ಅಯೋಧ್ಯೆ, ಅಯೋಧ್ಯೆಯಿಂದ ಪ್ರಯಾಗ್ರಾಜ್, ಪ್ರಯಾಗ್ರಾಜಿಂದ ಮತ್ತೆ ಅಲ್ಲೇ ಔರಂಗಾಬಾದ್, ಕೃಷ್ಣೇಶ್ವರ, ಆಮ್ಯಾಗ ಇಲ್ಲಿ ಮನಮ್ಮಾಡು, ಆಮೇಲೆ ಈಗ ನೆಕ್ಸ್ಟ್ ಏನಾಗುತ್ತೆ ತೋರಿಸ್ತಾನಂತ. ಟ್ರೈನ್ನಾಗ ರೀ ಗದ್ದಲನೇ ಇಲ್ಲ ಇದು, ಸಾರಿ ಗದ್ದಲ ಅಂತ ನೋಡಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗದ್ದಲ ಐತಿ. ಇದರ ನೆಕ್ಸ್ಟ್ ಒಂದು ಟ್ರೈನ್ ಐತಂತ, ಆ ಟ್ರೈನಿಗೆ ಹೋಗೋಣ ಅಂತಂತೆ ಅನ್ನತ್ತಾರ ಅಣ್ಣ. Let's see. ಟ್ರೈನಿಗೆ ಹೋಗೋ ಪ್ಲ್ಯಾನ್ ಐತೆ ನಮ್ದು. ಆ್ಯಕ್ಚುಲಿ ನಿಮ್ಗೆ ಒಂದು ಸ್ವಲ್ಪ ತೋರಿಸ್ತೇನಂತ ಒಳಗೆ ಗದ್ದಲ ಹೆಂಗೈತೆ ಅಂತೇಳಿ. ಎಷ್ಟು ಗದ್ದಲ ಐತಪ್ಪ ಅಂತಂದ್ರೆ ನೋಡಕ್ಕೆ ಮತ್ತೆ ಇದು ಪೂರ್ಣಾಕನ ಸ್ಟಾಪ್ ಆಗುತ್ತೆ. ಹೆಂಗೆ ತೋರಿಸ್ಬೇಕು, ತೋರ್ಸಕ್ಕೆ ಸಾಧ್ಯ ಇಲ್ಲ ಅಂತ ಕಾಣತ್ತೆ ಬಹುಶಃ. ಎಷ್ಟು ಗದ್ದಲ ಐತಪ್ಪ ಅಂದ್ರೆ ಅದು ಸಿಕ್ಕಾಪಟ್ಟೆ ಗದ್ದಲ ಐತಿ. ಕಾಲಾಗೆಲ್ಲ ಮಕ್ಕೊಂಡಾವ. ಹಂಗಾಗಿ ನಾವು ಈ ಟ್ರೈನಿಗೆ ಹೋಗ್ಬೇಕಂತ ಮಾಡ್ದಾರೆ. ಈಗ 4:21, 4:20ರ ಮ್ಯಾಲ ಆತ. ಸೊ 4:30ಗೆ ಇದು ಟ್ರೈನ್ ಬರ್ತೈತಿ. ನಾವು 5:30ಗೆ ಒಂದು ಟ್ರೈನ್ ಬರ್ತೈತಿ, ಆ ಟ್ರೈನಿಗೆ ಹೋಗ್ಬೇಕಂತೇಳಿ ಮತ್ತೆ ಶಿಫ್ಟ್ ಆದೀವಿ. ಸೊ ಜರ್ನಿ ಅಂದ್ರೆ ಹಿಂಗಿರ್ತೈತೆ ನೋಡ್ರಿಪ್ಪ. ಸೊ ಈ ಟ್ರೈನಿಗೆ ಹೋಗ್ಬೇಕಂತ ಮಾಡ್ದಾರ. ಈಗ 5:30 ಟ್ರೈನಿಗೆ ಹೋಗ್ಬೇಕಂತ ಅಂತೇಳಿ ಪ್ಲ್ಯಾನ್ ಹಾಕಿ ಹುಬ್ಬಳ್ಳಿ, ಸಾರಿ ಧಾರವಾಡಕ್ಕೆ. ಸೊ ಇದೊಂದು ಟ್ರೈನ್ ಹತ್ತೇವ್ರಿಪ್ಪ ಈಗ. ಟ್ರೈನ್ ಒಂದು ಸ್ವಲ್ಪ ಖಾಲಿ ಐತಿ, ಅಡ್ಡಿ ಇಲ್ಲ. ಆದ್ರೆ ಇದು ಸೀಟ್ ಗೀಟ್ ಮಾತ್ರ ಭರ್ಜರಿ ಐತಿ ಬಿಡ್ರಿ.
ಈಗ ಒಂದು ಟ್ರೈನ್ ಹತ್ತೀವ್ರಿಪ್ಪ. ಸೀಟ್ ಗೀಟ್ ಮಾತ್ರ ಭರ್ಜರಿ ಐತಿ. ಸೊ ಹಿಂಗೈತಿ ಇದು ಟ್ರೈನ್. ಹೆಂಗೆ ವಿಡಿಯೋ ಬರಾಕತ್ತೈತಿ ಗೊತ್ತಿಲ್ಲ. ಸೊ ಟ್ರೈನ್ ಮಾತ್ರ ಭಾರಿ ಐತಿ. ಹತ್ತಿ ಕುಂತೇವಿ, ಪುಣ್ಯಕ್ಕೆ ಒಂದು ಸೀಟ್ ಸಿಕ್ಕೈತಿ. ನಿದ್ದೆರ ಮಣ್ಗಂಡಾಗೈತಿ, ಮಣ್ಗಂಡ ಐತಿ. ನಾವು ಅಂದ್ರೆ ನಿದ್ದೆ ಮಾಡ್ಬೇಕಾಗೈತಿ. ಸೊ 5:37 ಆತು. ನಿದ್ದೆ ಮಾಡ್ಬೇಕು. ಯಾವಾಗ ಧಾರವಾಡಕ್ಕೆ ಹೋಗಿವು, ಯಾವಾಗ ಊರಿಗೆ ಹೋಗಿನೋ ಅಂತ ಅನ್ನೋಂಗೆ ಆಗ್ಬಿಟ್ಟದ ನನಗೆ. ನೋಡ್ರಿ ಹೆಂಗೈತಿ ಟ್ರೈನ್. ಸೊ ನಿಮ್ಗೆ ಸಿಗ್ತಾನಂತ ಮುಂದೆ, ಸ್ಟಾರ್ಟ್ ಆಗಿರಿ. ಫ್ರೆಂಡ್ಸ್, ಈಗ ಒಂದು ಯಾವುದೋ ಒಂದು ಸ್ಟೇಷನಿಗೆ ಬಂದೇವಿ. 12ನೇ ತಾರೀಕು ಬೆಳಗ್ಗೆ ಇವತ್ತೇನು ಹೊಸ್ದಾಗಿ ಏನು ವ್ಲಾಗ್ ಸ್ಟಾರ್ಟ್ ಮಾಡಂಗಿಲ್ಲ. ಇವತ್ತು ರಾತ್ರಿ ಮುಟ್ತೇವೆ ನಾವು ಆ್ಯಕ್ಚುಲಿ. ಸೊ ಇವತ್ತಿನ ಒಂದು ಫುಲ್ ಡೇ ಮಾಡ್ಬೋದಾಗಿತ್ತು ಖರೆ, ಇವತ್ತೇನು ಇರಂಗಿಲ್ಲ. ಜಸ್ಟ್ ಸೀಟ್ ಅಂತೂ ಸಿಕ್ಕಾವು, ಸುಮ್ಮನೆ ಸೀಟ್ನಾಗ ಕುಂತ್ಕೊಂಡು ಹೋಗೋದಷ್ಟೇ. ಏನರ ದಾರ್ಯಾಗ ಬಗ್ಗೆ ಎಲ್ಲರ ಏನರ ಚಹಾ ಕುಡಿಯೋದು, ತಿನ್ನೋದು ಅದಷ್ಟೇ. ಏನು ಎಲ್ಲಿ ಹೋಗಂಗಿಲ್ಲ, ಯಾವ ದೇವ್ರನ್ನೂ ತೋರ್ಸಂಗಿಲ್ಲ, ಏನು ಇಲ್ಲ ಇವತ್ತು. ಸೊ ಈಗ ಒಂದು ಯಾವುದೋ ಒಂದು ಸ್ಟಾಪಿಗೆ ಬಂದೇವೆ ನಾವೀಗ. ಯಾವ್ದಂತಂತೇಳಿ ಗರ್ವಾಲ, ಅಗರ್ವಾಲ ಇದು कौन सा स्टॉप है? हाँ, ಅಹಮದ್ ನಗರ್. ಇದು ಯಾವ ಸ್ಟಾಪ್ ಅಂತಂದ್ರೆ ಅಹಮದ್ ನಗರ್ ಅಂತ. ಸೊ ಇಷ್ಟೇ ರೀಪ, ಮತ್ತೇನಿಲ್ಲ. ಸಿಗ್ತಾನಂತ ನಿಮಗೆ, ಸ್ಟಾರ್ಟ್ ಆಗಿರಿ. ಈ ಟ್ರೈನ್ ಇಳಿದ್ರಿಪ್ಪ ಈಗ. ಈ ಟ್ರೈನ್ ಇಳಿದ ಇನ್ನೊಂದು ಟ್ರೈನ್ ಹತ್ತಾಕಂತ ಹೇಳಿ ಫಾಸ್ಟ್ಲಿ ಹೊಂಟೇವಿ. ಯಾಕಂದ್ರೆ ಈ ಟ್ರೈನಿಗೆ ಆ ಟ್ರೈನಿಗೆ ಬರೀ ಒಂದು 5 ನಿಮಿಷ ಅಷ್ಟೇ ಐತಿ ಫರ್ಕ್. ಈ ಟ್ರೈನ್ ನೋಡಿದ್ರೆ ಪೂನಾ ಜಂಕ್ಷನ್ ಹಿಂದ್ಗಡೆನ ಸ್ಟಾಪ್ ಆಗೈತಿ. ಸೊ ಈಗ ಆ ಟ್ರೈನ್ ಹಿಡಿಬೇಕಪ್ಪ ಅಂದ್ರೆ we have to run. So we are running. Junction ಭಾಳ ದೂರ ಇರ್ಬೇಕಣ್ಣ ಇನ್ನೂ. ಇದು ಬಹುಶಃ ನಮ್ಮ ಹಣೆ ಬರ್ದಾಗಿತ್ತಪ್ಪ ಅಂದ್ರೆ ಆ ಟ್ರೈನ್ ಹತ್ತೇವಿ, ಅಂದ್ರೆ ರಾತ್ರಿ ಮುಟ್ತೇವಿ, ಇಲ್ಲಾಂದ್ರೆ ಬೆಳಗ್ಗೆ ಮುಟ್ತೇವಿ. ಇನ್ನೊಂದು ಟ್ರೈನ್ ಹತ್ತಿ ಸಂಜೆ ಮುಂದೆ ಹತ್ತಿ.
A few minutes later.
ಅಷ್ಟು ಓಡ್ಕೊಂತ ಓಡ್ಕೊಂತ ಬಂದ್ರು ನಮಗೆ ಟ್ರೈನ್ ಸಿಗಲಿಲ್ಲ. ಅಪ್ಪ, ಇದು ಯಾವುದೋ ಒಂದು ಬೇರೆ ಟ್ರೈನ್, ಹುಬ್ಳಿ ಟ್ರೈನ್ ಹೋಗೈತೆ ನೋಡ್ರಿ. ಒಂದು 5 ನಿಮಿಷ ಪರಕ್ನಾಗ ಒಂದು 2-3 ಕಿಲೋಮೀಟರ್ ಮೇಲೆ ನಡ್ಕೊಂತ ಬಂದೀವಿ, ಓಡ್ಕೊಂತ ಬಂದೀವಿ, ಅಂದ್ರೂ ಟ್ರೈನ್ ಸಿಗಲಿಲ್ಲ. ನಾವು ಬಂದ ಒಂದು ಈಗ 10-15 ನಿಮಿಷ ಆತ. 12:01 ಆತು ಈಗ ಎಕ್ಸಾಕ್ಟ್ ಟೈಮ್. ಇದು ಪೂನಾ ಸ್ಟೇಷನ್. ಸೊ ಈ ಅಜ್ಜಿ ತಲೆ ಬಾಚ್ಕೊಂತ ಕುಂತ ಯಾವತ್ತಾತ ಏನೇನು ಅನ್ಕೊಂತ ಏನೇನು ಮಾತಾಡ್ಕೊಂತ ಹಿಂಗೆ ಅಣಗಿಸ್ಕೊಂತ ಕುಂತ್ಬಿಟ್ಟಾಳ ಅಜ್ಜಿ. ಮಕ್ಕ ಚಂದ ನಿಮಗೆ ನೋಡ್ಲಿಲ್ಪ ಅಂತಂತಂದ್ರೆ ಮುದುಕರಾದ್ರಂತ ಅದು ಬಾಳೆ ಭಾಳ ಕಠಿಣ ಐತಿ ಅಂತಂತೇಳಿ ಅಜ್ಜಿ ನೋಡಿ ಅನ್ಸಾಕತ್ತೈತೆ. ಅದಕ್ಕೆ ಈ ವ್ಲಾಗ್ ಶೇರ್ ಮಾಡ್ಕೊಂಡೆ, ಅದಕ್ಕೆ ಈ ವಿಡಿಯೋ ಶೇರ್ ಮಾಡ್ಕೊಂಡೆ. ಸೊ ತಡ್ರಿ ತೋರಿಸ್ತಾನಂತ ಅಜ್ಜಿ, ಮತ್ತೆ ಹಂಗೆ ಏನಾರ ಮಾಡಿದ್ರ ಪಾಪ. ಇಲ್ಲ ಮಣ್ಣಾಗಳು ಕುಂತ ನೆಕ್ಸ್ಟ್ ಯಾವ ಟ್ರೈನು ಏನು ಎಂತ ಅಂತಂತೇಳಿ ಪ್ಲ್ಯಾನ್ ಮಾಡತ್ತಾರ. But we don't know how to go, how to reach Dharwad. ಇದ್ದಂತ ಕೈಯಾಗಿದ್ದಂತ ಟ್ರೈನ್ ಮಿಸ್ ಮಾಡ್ಕೊಂಡ್ಬಿಟ್ಟು ನೋಡ್ರಿಪ್ಪ. ಮೆಟ್ರೋ ಹೊಂಟತ್ ನೋಡ್ರಿ, ಮೆಟ್ರೋ ಟ್ರೈನ್. ಸೊ ನಾನು ಶಿರಡಿಗೆ ಬಂದಾಗ ವ್ಲಾಗ್ ಏನು ಶೇರ್ ಮಾಡ್ಕೊಂಡಿದ್ನಲ್ಲ, ಅವಾಗೆಲ್ಲ ಅಡ್ಡಾಡಿದ್ ನನಗೆ ಹಸಿ ಹಸಿ ನೆನಪು ಹಂಗದಾವು. ಆ ಅಂಗಡ್ಯಾಗದು ಚಹಾ ಕೊಡ್ತಿದ್ದೆ ನಾನು. ಅವತ್ತು ಅವ್ರ ಮುಸ್ಲಿಮ್ಸ್ದು ಏನೋ ಅವತ್ತು ಪೂಜೆ ಇತ್ತು ಇಲ್ಲೇ. I think ಅವತ್ತು ಮೊಹರಂ ಸ್ಟಾರ್ಟ್ ಆಗಿತ್ತು ಅಂತ ಕಾಣ್ತೈತಿ. ಸೊ ಇವತ್ತಿನ್ನು ಫೆಬ್ 12. ಸೊ ನಾನು ಹೋದ ಸಲ ಬಂದಾಗ ಅಲ್ಲೊಬ್ಬ ಮನ್ಯಾಗ ಉಳ್ಕೊಂಡಿದ್ದೆ. ಮತ್ತು ನನಗೆ ಪರಿಚಯ ಇದ್ದಾರೆ ನಮ್ಮ ಅವ್ವ ಜ್ಯೋತಿ ಅವ್ರ ಮನೆಯೂ ಇಲ್ಲೇ ಐತಿ. ಬಟ್ ಹೋಗಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಅಣ್ಣಗಳೆಲ್ಲ ಅದಾರಲ್ಲ. ಸೊ ಈಗ ಎಲ್ಲೋ ಹೋಗೋ ಪ್ಲ್ಯಾನ್ ಮಾಡ್ಯಾರ, ಎಲ್ಲೋ ಇಸ್ಕಾನಿಗೆ ಎಲ್ಲೋ ಹೋಗೋ ಪ್ಲ್ಯಾನ್ ಮಾಡ್ಯಾರ, ಇಸ್ಕಾನಿಗೆ ಹೋಗ್ಬೇಕಂತ ಮಾಡ್ಯಾರಂತ. ಸಿಗ್ತಾನೆ ಬರ್ರಿ ನಿಮಗೆ ಮುಂದೆ. ಇಲ್ಲ ನಾ ಅವತ್ತು ಅಡ್ಡಾಡಿದ್ದು ರಾತ್ರಿ ಎಲ್ಲ ಅಲ್ಲೇ ಕುಂತಿದ್ದೆ ನಾ ಒಬ್ಬ ನಾಯಿಗತ್ತೆ ರಾತ್ರಿ. ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಇಲ್ಲೊಂದು ಹೋಟೆಲಿಗೆ ಊಟಕ್ಕೆ ಬಂದೇವಿ ಪೂನಾದಾಗ. ಎಷ್ಟು ಖುಷಿ ಆಗತ್ತಪ್ಪ ಅಂದ್ರೆ ಊಟ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗತ್ತೈತಿ. ಏನು ತಿಂದಿಲ್ಲ. ಸೊ ಬರೀ ಊಟ ಮಾಡೋಣ ಅಂತ. ಊಟ ಮಾಡಿದ್ಮೇಲೆ ಸಿಗ್ತಾನಂತ ಇಸ್ಕಾನಿಗೆ ಹೋದ್ಮೇಲೆ ಸ್ಟೇಟ್ ಆಗಿರಿ. ಸೊ ಇಲ್ಲೊಂದು ಕಡೆ ಬಂದೇವ್ರಿಪ್ಪ. ಇಲ್ಲೆಲ್ಲೋ Shrikrishna and offering by Morabai Narayan Das Budhani Darshan ಅಂತಂತ ಏನೋ ಐತದೆ, ಏನೋ ಐತದೆ. ಸೊ ಇಲ್ಲಿ ಊಟ ಎಲ್ಲ ಐತಿ, ಆದ್ರೆ ನಾವು ಊಟ ಮಾಡ್ಕೊಂಡು ಬಂದ್ಬಿಟ್ಟಿವಿ. ಇಲ್ಲಿ ಊಟ ಎಲ್ಲ ಐತಿ, ಎಲ್ಲ ಊಟ ಮಾಡಕತ್ತಾರ, ಎಲ್ಲ ಊಟ ಮಾಡಕತ್ತಾರ. ಸೊ ಇಲ್ಲೆಲ್ಲ ಊಟ ಮಾಡಕತ್ತಾರ. ನಮ್ಮ ಅಣ್ಣಗಳೆಲ್ಲ ಅಲ್ಲಿ ಫಾರ್ಮ್ ತುಂಬಿದ್ರು. ಸೊ ಇಲ್ಲೆಲ್ಲೋ ಬಂದೇವು ನಾವೀಗ. ಇಲ್ಲೇನೋ ಇವ್ರು ನಮ್ಗೆ ತೋರಿಸ್ತಾರಂತ, ಅದ ಅಜ್ಜಾರಂತ.
My prayers were heard by the Almighty, and the quest with which I was standing at the door of the saints has been fulfilled.
So ಹೆಂಗಿತ್ತಪ್ಪ ಅಂತಂತಂದ್ರೆ ಅನುಭವ ಭಾರಿ ಅಂದ್ರೆ ಭಾರಿ ಇತ್ತಲ್ಲೇ. ಆ ಅಜ್ಜರ ಹೆಸರು ನಮಗೆ ಒಂಥರ ಯೂನಿಕ್ ಇರ್ತದೆ. ಸಾಧು ಆನಂದ್ ಹಿಂಗೇನೋ ಸ್ವಾಮೀಜಿ ಅಂತ ಹಿಂಗೇನೋ ಇರ್ತದೆ. ಸಾಧು ಎಲ್ಲಾರು ಅವ್ರು ದಾದಾ ದಾದಾ ಅಂತಂತೇಳಿ ಕರ್ತಿದ್ರು. ಇಲ್ಲಿ ಯಾರಿಗೆ ಅದು ಗೊತ್ತಿರ್ತೈತಿ.
ಪೂನಾದಾರ್ಗಿ. ಎಂಥ ಅನುಭವಪ್ಪ ಅಂದ್ರೆ ಒಳ್ಳೆ ಅನುಭವ, ಭಾಳ ಚಂದ ಅಂತ ಅನಿಸ್ತು. ಫೋಲೋಗ್ರಾಮ್ ಯೂಸ್ ಮಾಡಿ ಇಲ್ದಂಥ ವ್ಯಕ್ತಿನ ಅದಾರ ಅಂತಂತೇಳಿ ಕ್ರಿಯೇಟ್ ಮಾಡಿ ಅವ್ರ ಕಕ್ಷೆಗಿಂತ ಸ್ಪೀಚು, ಅವ್ರ ಕಕ್ಷೆಗಿಂತ ಪ್ರವಚನ ಅವೆಲ್ಲ ಅಂದ್ರೆ ಪ್ರಶ್ನೋತ್ತರ ಹಂಗೆಲ್ಲ ಇತ್ತಲ್ಲೇ. ಸೊ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು, ಭಾಳ ನೋಡಿ I am overwhelmed. So ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಎಲ್ಲೋ ಇಸ್ಕಾನಿಗೆ ಎಲ್ಲೋ ಹೊಂಟೇವಿ. ಯಾರಾದರೂ ಪೂನಾಕ್ ಬಂದ್ರಪ್ಪ ಅಂದ್ರೆ ಅಲ್ಲಿ ಮಸ್ಟ್ ವಿಸಿಟ್ ಮಾಡ್ರಿ. ಇಷ್ಟ ಫ್ರೆಂಡ್ಸ್. ಈಗ ನೋಡ್ರಿಪ್ಪ, ಇಸ್ಕಾನ್ ಟೆಂಪಲ್ ಮುಂದೆ ಬಂದು ಕುಂತಾಗೈತಿ. 4:30ಗೆ ಸ್ಟಾರ್ಟ್ ಅಂತ ಈಗ ಆಗೈತಿ 3 ಗಂಟೆ ಆಗೈತಿ. ಸೊ ಅಲ್ಲಿಂದ ಏನು ಆಗಲ್ಲ ಹೋಗಿದ್ದೀವಲ್ಲ, ಅಲ್ಲಿಂದ ಇಲ್ಲಿಗೆ ಬರ್ಗೊಡ್ಲೆ ಒಂದು 20-30 ನಿಮಿಷ, ಒಂದು 20 ನಿಮಿಷ ಆತು. ಸೊ ಈಗ 4:30 ಸ್ಟಾರ್ಟ್ ಆಕತ್ತಂತ. ಸೊ ಹಂಗಾಗಿ ಇಲ್ಲಿ ಬಂದು ಕುಂತೇವಿ, ಬಾಕಲಾಗ ಕುಂತೇವಿ. ಇವ್ರು ಹುಡುಗರು ಎಳ್ನೀರು ಕುಡಿಸೋಣ ಎಳ್ನೀರು ಕುಡಿಸೋಣ ಅಂತ ಗಂಟು ಬಿಟ್ರ. ಇಲ್ಲಿ ಐತಲ್ರಿ ಎಳ್ನೀರು ಕುಡ್ಸೋಣ ಅಂತ ಗಂಟು ಬಿದ್ದಾರ. ಸೊ ಅಣ್ಣ ಹೋಗಲ್ಲ, ಇಲ್ಲಿ ಕುಂತಾರ. ಪಾನಿ ಪೀಲ್ ಅನ್ನಕ್ಕೆ ಏನಂತಾರಣ್ಣ? ನೀರು ಕುಡಿ ಅನ್ನಕ್ಕೆ ಏನಂತಾರಣ್ಣ? ಪಿನಕ ಪಾನಿ ಅಂದ್ರೆ ನೀರು ಕುಡಿಯುವ ನೀರು ರೀ ಅಣ್ಣ. ಎಳ್ನೀರು ಪಟ್ಲಿ ಇವ್ನು ಕುಡಿ ಅನ್ನಕ್ಕೆ ಏನಂತಾರಣ್ಣ? ಹೇಳಣ್ಣ. ಹಿಂದಿ ಒಳಗ ಹೇಳವಲ್ಲ ಇಲ್ಲ ಚಂದ ನಿಮ್ಗೆ. ಸೊ ಇದೆ ನೋಡ್ರಿಪ್ಪ ಇಸ್ಕಾನ್ ಟೆಂಪಲ್.
Veg biryani dahi, veg biryani dahi.
ಈಗ ಇದಲ್ರಿಪ್ಪ ಎಲ್ಲ
Veg biryani dahi.
ಪುಣೆಯಿಂದ ಟ್ರೈನ್ ಸಿಕ್ಕತ್ತಿ. 7 ಗಂಟೆಗೆ ಏನೋ ಇತ್ತದ ಟ್ರೈನ್. ಸೊ ಆ ಟ್ರೈನ್ ಹತ್ತಿ ಕುಂತೇವಿ ಈಗ. ಎಲ್ಲದಪ್ಪ ಅಂತಂದ್ರೆ ಇದು ನಂಗೆ ಮಾತ್ರ ಗೊತ್ತಿಲ್ಲ. ಸೊ ನಾಳೆ ಬೆಳಗ್ಗೆ 8 ಗಂಟೆಗೆ ಮುಟ್ತೈತಿದೆ ಧಾರವಾಡ. ನನ್ನ ಧ್ವನಿ ಎಷ್ಟು ಮಟ್ಟಿಗೆ ಕೆಲಸ ಅಂತೂ ಗೊತ್ತಿಲ್ಲ. ಸೊ ನಂಗಂತೂ ಸೀಟ್ ಸಿಕ್ಕತ್ತಿ, ಅಣ್ಣಗಳೆಲ್ಲ ಇಲ್ಲೆಲ್ಲ ಕುಂತಾರು. ನನ್ನ ಸೀಟ್ ಇಲ್ಲೇ ಐತಿ, ಎಲ್ಲ ಕುಂತ್ಕೊಂಡಾರು. ಸೊ ನಿಮಗೆ ಸಿಗ್ತಾರಂತ.